ಆ ಸಂದರ್ಭದಲ್ಲಿ ಕಿತ್ತೂರು ರಾಣಿ ಚೆನ್ನಮ್ಮ ಮತ್ತು ತ್ಯಾಕರೆ ಸಾಹೇಬ ಸೈನಿಕರ ನಡುವೆ ಆದಂತಹ ಒಂದು ಸಂಭಾಷಣೆಯನ್ನ ನಾನು ಏಕಪಾತ್ರ ಅಭಿನಯದ ಅಭಿನಯಿಸುತ್ತಿದ್ದೇನೆ. ರೆಡ್ ಹ್ಯಾಟ್ ಅಲ್ಲಿ ಇದ್ರೆ ತ್ಯಾಕರೆ ಸಾಹೇಬ, ಗ್ರೀನ್ ಹ್ಯಾಟ್ ಅಲ್ಲಿ ಇದ್ರೆ ಸೈನಿಕ, ಕಿರೀಟ ಮತ್ತು ಕತ್ತಿಯಲ್ಲಿದ್ರೆ ಕಿತ್ತೂರು ರಾಣಿ ಚೆನ್ನಮ್ಮ. ಈ ಮೂರು ಪಾತ್ರವನ್ನು ನಾನು ಒಬ್ಬಳೇ ಅಭಿನಯಿಸುತ್ತಿದ್ದೇನೆ. ಕಿತ್ತೂರು ರಾಣಿ ಚೆನ್ನಮ್ಮನವರು ಇದ್ದಾರ? ನಿಂತುಕೊಳ್ಳಿ, ಅಪ್ಪಣೆ ತೆಗೆದುಕೊಂಡು ಬರುತ್ತೇನೆ.
ಎಲ್ಲಿದೆ ಕೊಡಿ,
ರಾಣಿಯವರು ಇದ್ದಾರೆ.
ನಾನು ಏನು ಕೇಳಲ್ಲ, ಕೊಡಿ. ನಾನು ಉತ್ತರ ಕೇಳಿದ್ರೆ ಏನಾರು ಹೇಳಿ ಅಂತ ನನಗೆ ಕೊಡಿ ಅಂತ ಕೊಡಿ ಅಂತ ನಾನು ಅದು ಹನ್ನೊಂದು ಸಾವಿರ ರೂಪಾಯಿ ಹೇಳ್ಬೇಕಾಯ್ತು, ಆಯ್ತಾ?
ಓಕೆ ಓಕೆ.
ಕೊಡಿ ಅಂತ
ಮಹಾರಾಣಿಯವರಿಗೆ ನಮಸ್ಕಾರ.
ಬೇರೆ ಸ್ಟಾಪ್ ಮಾಡ್ತೀರ, ಅವ್ರನ್ನ ಕಟ್ಕೊಂಡು ಇನ್ನೂ ನಾಲ್ಕು ಜನ ಬಂದ್ರು.
ಏನು ಸೈನಿಕರೇ, ಬಂದ ವಿಷಯವೇನು ಹೇಳಿ?
ನೀವೇನ್ ಮೋಸ ಮಾಡ್ತಾ ಇದ್ದೀರ?
ನಿಮ್ಮನ್ನು ನೋಡಲು ತ್ಯಾಕರೆ ಸಾಹೇಬರವರು ಬಂದಿದ್ದಾರೆ.
ಹೌದು,
ಏನು?
ಹಾಕ್ಸ್ಬೇಕು.
ಅವರನ್ನು ಒಳಗೆ ಕಳುಹಿಸಿ.
ನನಗೆ ಗೊತ್ತಿಲ್ಲ ಇಲ್ಲಿ ಏನ್ ಖರ್ಚು ಹಾಕಿಲ್ಲ, ಅದೇ
ಅಪ್ಪಣೆ ಮಹಾರಾಣಿ.
ನಮ್ಮದು ಏನಾಗಿದೆ, ಮ್ಯಾಚ್ ಮಾಡಿ ಮ್ಯಾಚೇ ಆಡ್ಲಿಲ್ಲ, ಏನಾಯ್ತು, ಸ್ಟಾಪ್ ಮಾಡ್ಬಿಟ್ಟು.
ದಯಮಾಡಿಸಿ, ನಿಮ್ಮನ್ನು ಮಹಾರಾಣಿಯವರು ಒಳಗೆ ಕರೆಯುತ್ತಿದ್ದಾರೆ.
ಇವತ್ತೇನಾಗಿದೆ, ನಾವು ಮ್ಯಾಚ್ ಆಡ್ಬೇಕು, ಎಲ್ಲರೂ ತೂಕ ಮಗು ತೂಕ ಹಾಕಿ.
ಓಕೆ ಓಕೆ.
ಇವತ್ತು ನಿನ್ನೆ ಮ್ಯಾಚ್ ಆಡ್ಲೇ, ಒಂದು ಮ್ಯಾಚ್ ಮಗು ಆಡೇ ಇಲ್ಲ. ನಾವೆಲ್ಲರೂ ನಾವು ಆಡಿಸ್ಬೇಕಲ್ಲ ಅಂತ ಹೇಳಿ ಎಲ್ಲರೂ ತೂಕ ಕಳಿಸ್ಬಿಡೋದು. ಅದು ಕತ್ಲೆ ಆಯ್ತು, ಸ್ಟಾಪ್ ಮಾಡ್ಬಿಟ್ಟು. ಏನಾಗೋಯ್ತು, ಮಗು ಮಗು ಅರ್ಧ ಕೆಜಿ ಲಾಸ್ ಆಗಿದೆ. ಅವ್ರೇನ್ ಹೇಳಿದ್ರು, ನಾನು ಬಂದು ರಮೇಶ್ ಅಂತ ಹೇಳಿದ್ರು, ಸರ್ ಈಗ ಏನು ಅಂದ್ರೆ ಮೊನ್ನೆ ಇದೆಲ್ಲ
ಕಿತ್ತೂರು ರಾಣಿ ಚೆನ್ನಮ್ಮನವರಿಗೆ ನಮಸ್ಕಾರಗಳು.
ತೂಕ ಹಾಕ್ಲಿ ಅಂದ್ರೆ ಮಗ ಆಗಿಲ್ಲ ಸರ್, ಡಿಸ್ಕ್ವಾಲಿಫೈಡ್ ಆಗಿದೆ ಸರ್, ಮತ್ತೆ ಪುನಃ ಆಡ್ಸಕ್ಕಾಗಲ್ಲ
ಏನು ತ್ಯಾಕರ ಸಾಹೇಬರೇ, ಬಂದ ವಿಷಯವೇನು ಹೇಳಿ?
ಕೊಡಿ ನನಗೆ ಅಂತ.
ಎಲ್ಲಿದೆ? ನನ್ನ ಹತ್ರ ಇಲ್ಲ.
ನಮಗೆ ಕೊಡಬೇಕಾದ
ನಾನು ಟಿ ಪಿ ನಮ್ಮ ಇವ್ರಿಗೆ
ನಮಗೆ ಕೊಡಬೇಕಾದ ಕಪ್ಪ ಕಾಣಿಕೆಗಳನ್ನು ಕೊಟ್ಟು ಬಿಡಿ.
ಒಂದು ಮ್ಯಾಚು ಆಡಿಲ್ಲ ಮಗು.
ಏನು ಕಪ್ಪ ಕೊಡಬೇಕು? ಕಪ್ಪ ನೀವೇನು ಕಬ್ಬು ತಿಂದ ತಪ್ಪಿಗೆ ಕೂಲಿ ಬೇರೆ ಕೊಡಬೇಕೇನು? ನೀವೇನು ಉತ್ತಿರೆ ಬಿತ್ತಿರೆ, ನಮ್ಮವರೊಂದಿಗೆ ದಣಿದರೆ, ಹಸಿದವರಿಗೆ ಅಂಬಲಿ ನೀಡಿದ್ದೀರಿ, ಅದಕ್ಕೆ ಕೊಡಬೇಕು ಕಪ್ಪ? ಕಪ್ಪವೆಂದು ಒಂದು ಕಾಣಿಯನ್ನು ಕೊಡುವುದಿಲ್ಲ.
ಇಲ್ಲೊಬ್ರು ಮಾತಾಡ್ಬೇಕು.
ನೀವೇನು ಅಣ್ಣ ತಮ್ಮಂದಿರೇ, ಬಂಧು ಬಾಂಧವರೇ, ಒಡ ಹುಟ್ಟಿದವರೇ, ಇಲ್ಲ ರಕ್ತ ಸಂಬಂಧಿಗಳೇ, ನಿಮಗೆ ಒಂದು ಕಪ್ಪವೆಂದು ಒಂದು ಕಾಣಿಯನ್ನು ಕೊಡುವುದಿಲ್ಲ.
ತಗೊಳ್ಳಿ, ಲೆಕ್ಕ ತಗೊಳ್ಳಿ.
ಓ ಚೆನ್ನಮ್ಮ ರಾಣಿಯವರೇ, ಈ ಪರಿಸ್ಥಿತಿಯಲ್ಲೂ ನಿಮಗೆ ಇಷ್ಟೊಂದು ದರ್ಪವೇ? ದರ್ಪದಲ್ಲಿದ್ದ ಮೈಸೂರು ಮಣ್ಣು ಪಾಲಾಯಿತು. ಅದು ನಿಮ್ಮ ವೀರತ್ವದಿಂದಲ್ಲ, ವಂಚನೆಯಿಂದ. ಏನು ವೀರತ್ವದಿಂದಲ್ಲ, ವಂಚನೆಯಿಂದ. ಮೈಸೂರನ್ನು ಹಾಳು ಮಾಡಲು ಮರಾಠರನ್ನು, ಮರಾಠರನ್ನು ಹಾಳು ಮಾಡಲು ಮತ್ತೊಬ್ಬರನ್ನು ಎತ್ತಿ ಕಟ್ಟಿ ಹಿಂದೂ ಧರ್ಮವನ್ನೇ ಹಾಳು ಮಾಡಲು ಹೊರಟಿರುವ ನರಿಬುದ್ಧಿಯವರು, ನರಿಜಾತಿಯವರಲ್ಲವೇ ನೀವು? ಕಿತ್ತೂರ ರಾಣಿ ಚೆನ್ನಮ್ಮನನ್ನು ಕಪ್ಪ ಕಾಣಿಕೆಯನ್ನು ಕೇಳಲು ಬಂದರೆ ಅವರ ನಾಲಿಗೆ ಸೀಳುವಾದಿತು. ಓ ಚೆನ್ನಮ್ಮ ರಾಣಿಯವರೇ, ನಿಮ್ಮದು ತುಂಬಾ ಅತಿಯಾಯಿತು. ಯುದ್ಧಕ್ಕೆ ಸಿದ್ಧರಾಗಿ, ನಾನಿನ್ನು ಬರುತ್ತೇನೆ. War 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 war. ಯಾರಲ್ಲಿ? ಅಪ್ಪಣೆ ಮಹಾರಾಣಿ. ಕಿತ್ತೂರಿನ ಕಲಿಗಳೇ, ಮೊಳಗಲಿ ರಣಕಹಳೆ. ಶತ್ರು ಸೈನ್ಯದ ವಿರುದ್ಧ ಹೋರಾಡಿ ಮಾರುತದಂತೆ ಮುನ್ನುಗ್ಗಿ ಅವರ ಶಿರವನ್ನು ಚೆಂಡಳಿಸಿ. ಬದುಕಿದ್ದರೆ ಸ್ವಾತಂತ್ರ್ಯ, ಸತ್ತರೆ ವೀರ ಸ್ವರ್ಗ. ಬದುಕಿದ್ದರೆ ಸ್ವಾತಂತ್ರ್ಯ. ಹರ ಹರ ಮಹದೇವ್, ಹರ ಹರ ಮಹದೇವ್, ಹರ ಹರ ಮಹದೇವ್, ಹರ ಹರ ಮಹದೇವ್. ಧನ್ಯವಾದಗಳು.